Exit Pollನಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ವಿಚಾರ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಜೂನ್ ನಾಲ್ಕಕ್ಕೆ ಗೊತ್ತಾಗತ್ತೆ. ಈ ಸಮೀಕ್ಷೆಗಳಲ್ಲಿ ನಾವು ವಿಶ್ವಾಸ ಇಟ್ಟಿಲ್ಲ ಅಂತ ಪರಮೇಶ್ವರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಗೃಹ ಸಚಿವರು ಪರಮೇಶ್ವರ್ ಪ್ರತಿಕ್ರಿಯೆಯನ್ನ ಕೊಟ್ಟಿರೋದು, ಇದ್ರಲ್ಲಿ ನಾವು ನಂಬಿಕೆ ಇಟ್ಟಿಲ್ಲ ಅನ್ನೋದು ಇದೆಷ್ಟರ ಮಟ್ಟಿಗೆ ಸರಿ ಅನ್ನೋದು ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ ಅಂತ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎಕ್ಸಿಟ್ ಪೋಲ್ ಸತ್ಯಕ್ಕೆ ದೂರ ಆಗಿದೆ ಅಂತ ಅನ್ಸುತ್ತೆ. ನಾವು ಗ್ರೌಂಡ್ ನಲ್ಲಿ ನೋಡಿದ್ದೇವೆ, ಗ್ರೌಂಡ್ ರಿಯಾಲಿಟಿ ಗೊತ್ತಿದೆ, ನಾವು ಕೇಂದ್ರದಲ್ಲಿ ಹೆಚ್ಚು ಸೀಟು ಗೆಲ್ತೀವಿ ಅಂತ ಪರಮೇಶ್ವರ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಹದಿನೇಳರಿಂದ ಹದಿನೆಂಟು ಬರುತ್ತೆ ಅಂತ ನಮ್ಮ ರಿಪೋರ್ಟ್ ಕೊಟ್ಟಿದೆ, ಇನ್ನೆರಡು ದಿನ ಕಾದ್ ನೋಡೋಣ ಅಂತ ಸಚಿವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಎಕ್ಸಿಟ್ ಪೋಲು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಾಳೆ ಗೊತ್ತಾಗ್ತದೆ, ನಾಲ್ಕನೇ ತಾರೀಕು ಗೊತ್ತಾಗುತ್ತೆ. ನಾವು ಅದರಲ್ಲಿ ವಿಶ್ವಾಸ ಇಟ್ಕೊಂಡಿಲ್ಲ. ಈಗಿನ ಅನೇಕ ಸಂದರ್ಭದಲ್ಲಿ ಎಕ್ಸಿಟ್ ಪೋಲ್ಗಳು ಕೂಡ ಸರಿಯಾಗಿರೋದನ್ನು ನೋಡಿದ್ದೇವೆ ನಾವು. ಆದರೆ ಈ ಬಾರಿ ಅವ್ರು ಕೊಟ್ಟಿರ್ತಕ್ಕಂಥ ಎಕ್ಸಿಟ್ ಪೋಲ್ಗಳು ಸತ್ಯಕ್ಕೆ ದೂರವಾಗಿದೆ ಅಂತೇಳಿ ನನಗನ್ಸುತ್ತೆ. ಯಾಕಂದ್ರೆ ನಮಗೆ ನಾವು ಗ್ರೌಂಡಲ್ಲಿ ಕೆಲಸ ಮಾಡಿದ್ದೀವಿ, ಗ್ರೌಂಡ್ ರಿಯಾಲಿಟಿ ನಮಗೆ ಚೆನ್ನಾಗಿ ಅರ್ಥ ಆಗ್ತದೆ. ಮಾಧ್ಯಮಗಳು, ಅದರಲ್ಲೂ ಕೆಲವೇ ಸೆಲೆಕ್ಟೆಡ್ ಮಾಧ್ಯಮಗಳು ಕೊಟ್ಟಿರ್ತಕ್ಕಂಥದ್ದು, ಎಲ್ಲರೂ ಮಾಡಿಲ್ಲ ಅದನ್ನು, ಕೆಲವರು ಸೆಲೆಕ್ಟೆಡ್ ಆಗಿ ಮಾಡಿದ್ದಾರೆ. ಅದು ಆಬ್ವಿಯಸ್ಲಿ ಅದು ಗೊತ್ತಾಗ್ತದೆ ಯಾಕೆ ಮಾಡಿದ್ದಾರೆ ಅಂತೇಳಿ ಭಾಳ ಚೆನ್ನಾಗಿ ಗೊತ್ತಾಗುತ್ತೆ. ಆದ್ದರಿಂದ ಕಾದು ನೋಡೋಣ. ನನಗೆ ವಿಶ್ವಾಸ ಇದೆ, ನಾವು ಕೇಂದ್ರದಲ್ಲಿ ಹೆಚ್ಚು ಸೀಟ್ಗಳು ನಮಗೆ ಬರುತ್ತೆ ಅನ್ನೋ ವಿಶ್ವಾಸ ಇದೆ. ಕರ್ನಾಟಕದಲ್ಲೂ ಕೂಡ ನಾವು ಈಗಾಗಲೇ ಇಪ್ಪತ್ತರ ಮೇಲೆ ನಾವು ಗೆದ್ದಿತೀವಿ ಅಂತಕ್ಕಂಥ ವಿಶ್ವಾಸ ಇಟ್ಕೊಂಡೇ ಚುನಾವಣೆಗೆ ಹೋಗಿದ್ವಿ. ಅದೇ ರೀತಿ ಜನ ನಮಗೆ ಸ್ಪಂದಿಸಿದ್ದಾರೆ ಅಂತಕ್ಕಂಥದ್ದು ಕೂಡ ಗ್ರೌಂಡಲ್ಲಿ ಕಾಣಿಸ್ತಾ ಇತ್ತು. ಹಾಗಾಗಿ ನಮಗೆ ಖಂಡಿತವಾಗಿ ಏನು ಅವರು ಅವ್ರು ಕೊಟ್ಟಿರ್ತಕ್ಕಂಥ ಯಾವುದೇ ಸಂಖ್ಯೆಗಳು ಅಷ್ಟೊಂದು ಸತ್ಯಕ್ಕೆ ಹತ್ತಿರವಾಗಿಲ್ಲ.
ಸರ್, ಸೆಲೆಕ್ಟೆಡ್ ಅಂತ ಇಲ್ಲ, ಎಲ್ಲ ಸರ್ವೆಗಳಲ್ಲೂ ಕೂಡ ಅಂದ್ರೆ ಮಾಡಿರತಕ್ಕಂತ ಎಲ್ಲ ಸರ್ವೆಗಳಲ್ಲೂ ಕೂಡ ಅದೇ.
ಹೌದು, ಈಗ ನಮ್ಮ ಅನೇಕ ಇಂಟರ್ನಲ್ ಸರ್ವೆಗಳಲ್ಲಿ ನಮ್ಮಲ್ಲಿ ಕೂಡ ನಾವು ಮಾಡಿದ್ದೇವೆ, ಅದರಲ್ಲಿ ನಾವು ನಾವೇ ಮುಂದೆ ಇದ್ದೀವಿ ಅಂತ ಬಂದಿದೆ. ಹೌದು, ನಮ್ಮ ನಮ್ಮ ಸರ್ವೆಗಳು ಅಥವಾ ನಮಗೆ ಇರ್ತಕ್ಕಂಥ ವರ್ಕರ್ಸ್ ರಿಪೋರ್ಟ್ಗಳು ನಮಗೆ ಆ ವಿಶ್ವಾಸವನ್ನು ಕೊಡುತ್ತೆ. ಸನ್ಮಾನ್ಯ ಖರ್ಗೆ ಅವರು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹೇಳಿರೋದು ಸರಿಯಾಗಿ ಹೇಳಿದ್ದಾರೆ. ಯಾಕೆಂದರೆ ನಮಗೆ ನಮ್ಮ ಗ್ರೌಂಡ್ ರಿಯಾಲಿಟಿ ನಮ್ಗೆ ಗೊತ್ತಿದೆ. ನಾವು ಕರ್ನಾಟಕದಲ್ಲಿ ಈಗ ಇಂಟರ್ನಲಿ ನಾವು ಹದಿನೇಳು ಹದಿನೆಂಟು ಬರ್ತೀವಿ ಅಂತ ಹೇಳಿ ನಮ್ಮ ವರ್ಕರ್ಸ್ ರಿಪೋರ್ಟಿನಿಂದ ಕೊಟ್ಟಿದ್ದಾರೆ. ನಾವು ಅಸೆಸ್ ಮಾಡಿದ್ದೇವೆ, ಕ್ಷೇತ್ರವಾರು ನಾವುಗಳು ಕೂಡ ಅಸೆಸ್ ಮಾಡಿದ್ದೇವೆ. ಅದರಲ್ಲಿ ನಮಗೆ ಹದಿನೇಳು ಹದಿನೆಂಟು ಆ ರೀತಿ ಬರ್ತಾ ಇದೆ. ಅವರು ಮೂರು ಮೂರರಿಂದ ನಾಲ್ಕು ಐದು ಏನೋ ಹೇಳಿದ್ದಾರೆ. ಅದು ಕಾದು ನೋಡಲಿ, ಏನು ಎರಡು ದಿವಸ ತಾನೆ. ಎಕ್ಸಿಟ್ ಪೋಲು.